ಸರ್ಕಾರಿ ಸೇವೆಯಲ್ಲಿ ವರ್ಗಾವಣೆ ಮಾಡೋದು ಸಾಮಾನ್ಯ. ಆದರೆ ತಮ್ಮೂರ ಶಾಲೆಯಲ್ಲಿ ಸುದೀರ್ಘ ಕಾಲ ಸೇವೆಯನ್ನ ಸಲ್ಲಿಸಿ ಬೇರೊಂದು ಶಾಲೆಗೆ ವರ್ಗಾವಣೆಯಾದ ಶಿಕ್ಷಕಿಯನ್ನ ಕಳುಹಿಸಿ ಕೊಡುವಾಗ ಮಕ್ಕಳು ಹಾಗೂ ಗ್ರಾಮಸ್ಥರು ಕಣ್ಣೀರು ಹಾಕಿದ್ದಾರೆ. ಊರಿನ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ಬೀಳ್ಕೊಟ್ಟಿದ್ದಾರೆ. ಶಿಕ್ಷಕಿಯನ್ನ ಸುತ್ತುವರಿದು ಕಣ್ಣೀರು ಹಾಕುತ್ತಿರೋ ಮಕ್ಕಳು, ನಮ್ಮನ್ನ ಬಿಟ್ಟು ಹೋಗ್ಬೇಡಿ ಟೀಚರ್, ಪ್ಲೀಸ್ ಪ್ಲೀಸ್ ಅಂತ ಅಂಗಲಾಚುತ್ತಿರುವ ಮಕ್ಕಳು, ಮಕ್ಕಳನ್ನ ಸಮಾಧಾನ ಮಾಡುತ್ತಿರುವ ಶಿಕ್ಷಕಿ. ಇದು Dharwad ತಾಲೂಕಿನ ಮುಮ್ಮಿಗಟ್ಟಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಂಡು ಬಂದಂತಹ ದೃಶ್ಯವಿದು. ಮಕ್ಕಳ ಪ್ರೀತಿಗೆ ಪಾತ್ರವಾಗಿರೋದು ಶಿಕ್ಷಕಿ ಗೀತಾ ಸುರೇಶ್ ಬೆಟಗೇರಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದೈಹಿಕ ಶಿಕ್ಷಣದ ಶಿಕ್ಷಕಿಯಾಗಿ ಬಂದಿದ್ದ ಇವರು ಸುಮಾರು ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೀಗ Dharwad ದ ಗಾಂಧಿನಗರ ಬಡಾವಣೆಯ ಸರ್ಕಾರಿ ಶಾಲೆ ನಂಬರ್ ಐದಕ್ಕೆ ವರ್ಗಾವಣೆಯಾಗಿದ್ದಾರೆ. ಹೀಗಾಗಿ ಬೀಳ್ಕೊಡುಗೆ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಕೂಡ ಶಿಕ್ಷಕಿ ಬಗ್ಗೆ ಮಾತನಾಡುತ್ತಾ ಭಾವುಕರಾದ್ರು.
Transfer ಆಗೈತೆ ಅಂತ ಹೇಳಿದ್ರು. ಅದೇನೋ ದೈವ ಏನು ಗೊತ್ತಿಲ್ಲ, ಇವತ್ತಿನ ದಿನ ಅವ್ರನ್ನ ನಾವು ಬೀಳ್ಕೊಡ್ಬೇಕಾಗೈತಿ. ಇತ್ತಾಗೆ ಬಿಟ್ಟು ಕೊಡೋಕೆ ಆಗವಲ್ದು, ಇದಕ್ಕೆ ಕಳಿಸ್ಕೊಡ್ಬೇಕು ಅಂತ ಆಗತ್ತಿಲ್ಲ. ಏನೇ ಆದ್ರೂ ಕೂಡ ಮುಂದಿನ ಒಂದು ಜೀವನ ಚಂದಾಗಿರ್ಲಿ, ಅವ್ರು ಚಂದಾಗ ಮುಂದೆ ಹಿಂಗ ಎಲ್ಲರಿಗೂ ಸಾಲಿ ಕಲಿಸ್ಲಿ, ಸಾಲಿ ಕಲ್ತ ಮಕ್ಳು ಎಲ್ಲಾರು ನಮ್ಮಂಗ ಬಂದು ಮಾತಾಡ್ಲಿ ಅಂತೇಳಿ ನಾ ಹೇಳಕ್ ಬಯಸ್ತೇನೆ.
ನಂಗೆ ಟೀಚರ್ನ ಕಳಿಸ್ಕೊಡಕ್ಕೆ ಯಾಕೆ ಮನ್ಸು ಬರವಲ್ದು ಅಂದ್ರೆ ಅವ್ರು ನಂಗೆ ಕೂಡ ಭಾಳ ಹಚ್ಕೊಂಡಿದ್ರ. ಅವ್ರನ್ನ ಇನ್ನೂ ಆದರೂ ಕಳಿಸ್ಕೊಡಕ್ಕೆ ನನಗೆ ಇಷ್ಟ ಆಗವಲ್ದು. ಆದರೂ ಆದ್ರೂ ಅವ್ರಿಗೆ ಕಳ್ಸಕ್ಕೆ ಆಗವಲ್ದು ನನಗೆ. ಅಂತ ಟೀಚರ್ ನಾ ಒಂದನೇತಿಂದ್ರನು ಇಲ್ಲೇ ಇದೇನಿ ಅಂದ್ರು ಭಾಳ ನನಗೆ ಹೆಲ್ಪ್ ಮಾಡ್ಯಾರ.
ಎಷ್ಟು ವರ್ಷ ಇದ್ರಿ? ಮೂವತ್ತು ವರ್ಷ ಇದ್ರಿ.
ಅವ್ರಂಥ ಟೀಚರ್ ನನಗೆ ಎಂದೂ ಸಿಗಂಗಿಲ್ಲ.
ಗೀತಾ ಅವರು ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿದ್ರೂ ಕೂಡ ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಣದ ಹೊರತಾಗಿಯೂ ಮಾರ್ಗದರ್ಶನ ಮಾಡುತ್ತಾ ಬಂದಿದ್ರು. ಸಾಕಷ್ಟು ಬಡ ವಿದ್ಯಾರ್ಥಿನಿಯರಿಗೆ ನೆರವನ್ನ ಕೊಟ್ಟಿದ್ರು. ಈ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ತರಗತಿಗಳು ನಡೆಯುತ್ತಿದ್ದು, ಶಿಕ್ಷಕಿ ಕಲಿಸಿದ ಮಕ್ಕಳಿಗೆ ಮದುವೆಯಾಗಿ ಅವರ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಕಲಿಯುತ್ತಿರೋದು ವಿಶೇಷ. ಅಚ್ಚುಮೆಚ್ಚಿನ ಶಿಕ್ಷಕಿ ಸಾರೂಟ್ನಲ್ಲಿ ಮೆರವಣಿಗೆ ಮಾಡಿ ಬೀಳ್ಕೊಟ್ಟಿದ್ರಿಂದ ಶಿಕ್ಷಕಿ ಗೀತಾ ಕೂಡ ಭಾವುಕರಾಗಿದ್ರು.
ಹೇಳಿದ್ರು ಕಡಿಮೆ ಸರ್ ಆ ಮಕ್ಕಳ ಬಗ್ಗೆ. ನಾನು ತಂದೆ ತಾಯಿಕಿನ್ನ ಹೆಚ್ಚಿಗೆ ನನಗೆ ಅವ್ರು ಭಾಳ ಪ್ರೀತಿ ಮಾಡ್ತಿದ್ರು. ತಮ್ಮ ಸಮಸ್ಯೆಗಳನ್ನು ಕೂಡ ಪೇರೆಂಟ್ಸ್ ಕಡೆ ಹೇಳ್ತಿಲ್ಲ ಅಂದ್ರು ಕೂಡ ನನ್ ಮುಂದೆ ಬಂದ್ ಹೇಳ್ಕೊತಿದ್ರು, ಟೀಚರ್ ನನ್ಗೆ ಹಿಂಗಾಗೈತಿ ಅಂತ ಕೂಡ ಬಂದ್ ಹೇಳ್ತಿದ್ರು ಮಕ್ಕಳು ಕೂಡ. ಅವ್ರು ಬಿಟ್ಕೊಡೋ ಮನ್ಸೇ ಇಲ್ರಿ ಸರ್ ನನಗೆ. ಅವ್ರ ಹೋಗ್ಬೇಡ್ರಿ ಟೀಚರ್, ನೀವ್ ಇಲ್ಲೇ ಇರ್ರಿ, ಇನ್ನೂ ಐದ್ ವರ್ಷ ಸರ್ವಿಸ್ ಇಲ್ಲೇ ಮುಗಿಸ್ ಹೋಗ್ರಿ ಅಂತ ಬಹಳ ಬೇಜಾರ್ ಮಾಡ್ಕೊಂಡ್ರಿ ಸರ್.
ಶಿಕ್ಷಕರು ಪಾಠ ಪ್ರವಚನದ ಜೊತೆ ಜೊತೆಗೆ ಸಮಾಜವನ್ನು ತಿದ್ದುವ ಕೆಲಸವನ್ನ ಮಾಡಬೇಕು. ಮಕ್ಕಳನ್ನ ಸರಿದಾರಿಯಲ್ಲಿ ಹೋಗುವಂತೆ ಮಾಡಿದ್ರೆ ಶಿಕ್ಷಕರ ಮೇಲಿನ ಪ್ರೀತಿ ಈ ರೀತಿ ಇರುತ್ತದೆ ಅನ್ನೋದಕ್ಕೆ ಇದು best example. Manjunath Yadahalli, news eighteen, Dharwad.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.